ಸ್ನೇಹಿತರೆ ನಮಸ್ಕಾರ, ಎಲ್ಲ ಹೇಗಿದ್ದೀರಿ? ಆ್ಯಕ್ಚುಲಿ ಇವತ್ತು ನಾನು ಸೌಮ್ಯನಿಗೊಂದು ಗಿಫ್ಟ್ ಕೊಡ್ತೀನಿ. ಅವಳ ರಿಯಾಕ್ಷನ್ ಹೇಗಿದೆ ಅಂತ ನೋಡಬೇಕು. ಆ್ಯಕ್ಚುಲಿ ಮೇಲೆ ಹೋಗಿದ್ದಾಳೆ, ಅಲ್ಲಿ ಮಗಳಿದ್ದಾಳೆ, ಹಾಗಾಗಿ ಮೇಲೆ ಹೋಗಿದ್ದಾಳೆ. ನಾನು ತರಿಸಿದ್ದೀನಿ, ಬಟ್ ಅವಳಿಗೆ ಗೊತ್ತಿಲ್ಲ ಏನು ಅನ್ನೋದೇ. ಅವಳಿಗೆ ನಾನು ಇವತ್ತೊಂದು ಗಿಫ್ಟ್ ಕೊಟ್ಟು ಸರ್ಪ್ರೈಸ್ ಮಾಡೋಣ ಅಂತ ಹೇಳಿ. ಅವಳ ರಿಯಾಕ್ಷನ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ನಾನು ತರಿಸಿರುವಂತಹ ಗಿಫ್ಟು. ಆ್ಯಕ್ಚುಲಿ ನಾನು ತರಿಸಿರೋದು ನೋಡಿದ್ದೆ ಡಿಸ್ನಿ ಇನ್ಫೋ ಅಂತ ಹೇಳಿ. ಫಸ್ಟ್ ಟೈಮ್ ತರಿಸಿರೋದು ನಾನು ಇದು. ಇದರಲ್ಲಿ ಇದೆಯೋ ಇಲ್ಲೋ ಅನ್ನೋದು ಸಹ ಗೊತ್ತಿಲ್ಲ, ಯಾಕಂದ್ರೆ ಇನ್ನೂ ಓಪನ್ ಮಾಡಲಿಲ್ಲ, ಹಾಗೇ ಇದೆ. ತುಂಬ ಕಡಿಮೆ ರೇಟು, ನಿಮಗೆ ಅಮೆಝಾನ್ ಫ್ಲಿಪ್ಕಾರ್ಟಿಗೆ ಕಂಪೇರ್ ಮಾಡಿ ತುಂಬ ಕಮ್ಮಿ ಇದೆ. ಇದ್ರ ಬಗ್ಗೆ ನಾನು ನಿಮಗೆ ಇನ್ನೊಮ್ಮೆ ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ. ಈಗ ಇದನ್ನು ಸೌಮ್ಯನಿಗೆ ಕೊಡೋಣ. ಸೌಮ್ಯ ಮೇಲ್ಗಡೆ ಇದ್ದಾಳೆ. ಎಸ್ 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 ಹಾಂ, ಆಯಿತಾ? ಬಟ್ಟೆ ತೆಗ್ದಲ್ಲ?
ಹಾ, ಕೊಂಡೋದ್ರು.
ಓಕೆ ತಗೋ, ನಿಂಗೊಂದು ಸ್ಮಾಲ್ ಗಿಫ್ಟ್.
ಎಂತದ?
ನಿನ್ಗೆ ಎಷ್ಟು ಇಷ್ಟ ಆಗುತ್ತೆ ಏನೋ ಗೊತ್ತಿಲ್ಲ, ಒಂದು ಸ್ಮಾಲ್ ಗಿಫ್ಟ್.
ಎಂತ ಇಲ್ಲ ಇದ್ರಲ್ಲಿ?
ಆ್ಯಕ್ಚುಲಿ ಅದ್ರ ಬಗ್ಗೆ ಕೇಳಿದ್ಯಾ, ಆ ವೆಬ್ಸೈಟ್ ಬಗ್ಗೆ?
ಇಲ್ಲ,
ಇಲ್ಲಲ್ಲ. ಆ್ಯಕ್ಚುಲಿ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ಗಿಂತ ತುಂಬ ಕಮ್ಮಿ ರೇಟಿಗೆ ಅದರಲ್ಲಿ ಸಿಗುತ್ತೆ. ಓಕೆ, ನೀನು ಓಪನ್ ಮಾಡು. ಒಂದು ನಿಮಿಷ, ಏನಿರ್ಬೋದು
ಸತ್ಯ ಗೊತ್ತಿಲ್ಲ ಎಂತ ಅಂತ.
ಗೆಸ್. ನಿನಗೆ ತುಂಬ ಯೂಸ್ ಆಗುವಂಥದ್ದೇ, ನಿನ್ನ ಯೋಚನೆಗೆ ತುಂಬ ಯೂಸ್ ಆಗುವಂಥದ್ದು.
ಬ್ಲೂಟೂತ್ ಸಾಂಗ್
ಬ್ಲೂಟೂತ್. ಎಂತ ಬ್ಲೂಟೂತ್? ಸಾಂಗ್ ಕೇಳಲಿಕ್ಕೆ. ಓಕೆ ಸರ್, ನೀವು ಓಪನ್ ಮಾಡಿ, ನೀನು ಹೆಚ್ಚು ನನ್ನ ಇದು ಮಾಡೋದು ಬೇಡ. ಅದೆಂತ ಅದೆಂತ ಅದದು ಮರ ಎಂತ ಕೆತ್ತೆ?
ಗೋಲ್ಡ ಅದು ಇದು ಹ್ಮ್ ಇದು ಚಕ್ಕೆ ಹೇಳ್ತಾರಲ್ಲ, ಕೆ ಚಕ್ಕೆ ಎಂತ ಎಂತ ಚಕ್ಕೆ ಹೇಳ್ತಾರಲ್ಲ, ಚಕ್ಕೆ ಚಕ್ಕೆ ಅದು ಒಣಗ್ಲಿಕ್ಕೆ ಬಿಟ್ಟು.
ಹಾಂ, ಎಂತ ಸ್ವಲ್ಪ ಜೋರು ಮಾತಾಡಂತೆ. ಚಕ್ಕೆ ಯಾವುದು? ಹಾಂ, ಇದಾ ನಮ್ಮ ಚಿಕನ್ ಸಾರಿಗೆಲ್ಲ ಹಾಕುವಂಥದ್ದು.
ಹಾ ಆ ನೋಡಿ ಪರಿಮಳ
ಹ್ಞೂ,
ಮನೆಯಲ್ಲಿ ಆದದ್ದು,
ಮನೇಲದ್ದಲ್ಲ, ಮರದಲ್ಲಿ ಅದು.
ಆ ಮರದಲ್ಲಿ ಆದದ್ದು.
ಹಾಂ
ಎಂತ ಗೋಲ್ಡಾ?
ಹ್ಞೂ, ಅದು ಗೋಲ್ಡ್. ಈಗ ಅದ್ರ ರೇಟಿಗೆ ಗೋಲ್ಡ್ ತರಿಸ್ಬೇಕು.
ಹಾಗಾದ್ರೆ ಬೇಡ, ಡೈಮಂಡ್ಸ್ ಆಗ್ಬೋದು. ಇದೇ ಹೇಗೆ ಒಟ್ರಾಸಿ ಕಟ್ ಮಾಡ್ತೇನೆ,
ಮಾಡು, ಸುತ್ತ ಮಾಡು ನೋಡು ಹಾಗೆ. ಹಾಂ, ಅಷ್ಟೇ ಅಷ್ಟೇ. ಹಾಂ, ಅದು ಬರ್ತದ ನೋಡು. ಓಕೆ, ನಾನೇ ಕಟ್ ಮಾಡಿ ಕೊಡ್ತೀನಿ ಅವಳಿಗೆ.
ಬೇಡ.
ಮಾಡ್ತೀಯಾ?
ಹ್ಮ್
ಮಗಳು ಬಂದ್ಕೊಂಡು ನೋಡ್ತಿದ್ದಾಳೆ ಎಂತ ಅಂತೇಳಿ, ಇಣ್ಕಿ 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 ಇಣ್ಕಿ. ಅಮ್ಮು ದಾದೇವು ದಾದೇವು ನೋ. ಓಕೆ, ಓಪನ್ ಆಯಿತು.
ಏ
ಎಂತ ಏನು ಹೇಳು?
ಮೈಕ್ರೋಫೋನ್ ಮೈಕ್ರೋಫೋನ್
ಹಾಂ, ಮೈಕ್. ಆ್ಯಕ್ಚುಲಿ ಇದು ನಾ ಮೈಕ್ ನನಗೆ ಇವಳ ವಿಡಿಯೋ ಮಾಡುವಾಗ ವಾಯ್ಸಿಗೆ ಎಡಿಟ್ ಮಾಡಿ ಮಾಡಿ ನನಗೆ ಸಾಕಾಗ್ತಾ ಉಂಟು. ದಿಲೆ ದಿಲೆ ಮಗ ಬೋಡವು ದಿಲೆ. ಹಾಗಾಗಿ ಈ ಒಂದು ಮೈಕ್ ತರಿಸಿದ್ದು ಇವಳಿಗೆ. ನೋಡಿ, ಇದು ಹಾಲಿಲ್ಯಾಂಡ್ ಕಂಪನಿದು, ಇಲ್ಲಿ ಉಂಟಲ್ಲ ಹಾಲಿಲ್ಯಾಂಡ್ ಕಂಪನಿದು Lark M M two S.
ಅಲ್ಲ,
Actually ಇದು ಹೊಸದು, Last time M two ಇತ್ತು, ಎಮ್ ಟು ಎಸ್ ಅಂತೇಳಿ ಹೊಸದು ಬಂದಿದೆ, ಚೆನ್ನಾಗಿದೆ. ನಮಗೆ ಫೋನಿಗೆ ಕ್ಯಾಮ್ರಾಕ್ಕೆ ಎರಡಕ್ಕೂ ಸಹ ಯೂಸ್ ಮಾಡ್ಬೋದು.
ಯಾವುದಕ್ಕೆ ಯೂಸ್ ಮಾಡ್ಬೋದು.
ಹ್ಞೂ ಆ್ಯಕ್ಚುಲಿ ಇದರ ಪ್ರೈಸ್ ಎಷ್ಟುಂಟು ಇದರಲ್ಲಿ? ಪ್ರೈಸಲ್ಲಿ ಕಾಣ್ತಾ ಇಲ್ಲ, ಒಂದು ಹೇಳಿ. ಇದ್ರ ಬಗ್ಗೆ ನಂಗೆ ಏನು ಗೊತ್ತದ ಹೇಳಿ ಫಸ್ಟ್ ನನಗೆ.
ನನಗೆ ಸತ್ಯ ಎಂತ ಗೊತ್ತಿಲ್ಲ, ವಾಯ್ಸ್ ಒಂದು ಕ್ಲಿಯರ್ ಆಗಿ ಕೇಳ್ತದೆ ಅಂತ ಗೊತ್ತು ಅಷ್ಟೇ. ತುಂಬ ಜನ ಯೂಸ್ ಮಾಡ್ತಾರೆ ವ್ಲಾಗ್ ಎಲ್ಲ ಮಾಡುವಾಗ ವಾಯ್ಸ್ ಕೇಳಿ ಅಂತ.
ಆ್ಯಕ್ಚುಲಿ ನಮ್ಮ ಹತ್ರ ಹಾಂ
ನಾನು ಹೇಳ್ತಾ ಇದ್ದೆ, ಮತ್ತೆ ನಾನು ಬೇಡ ಈಗ ಬಜೆಟ್ ಸ್ವಲ್ಪ ಕಡಿಮೆ ಉಂಟು ಅಂತ ಸುಮ್ಮನೆ ಇದ್ದೆ.
ನನಗೆ ವೀಡಿಯೋ ಎಡಿಟ್ ಮಾಡುವಾಗ ನನಗೆ ಬಾಯ್ ಜೀವ ಎಲ್ಲ ಬಾಯಿ ಬರ್ತಾಯಿತ್ತು. ಇನ್ನೊಂದು ಏನಂತಂದರೆ ಈ ಮೈಕ್ ಹಾಕಿದಾಗ ನಮಗೆ ಕಾನ್ಫಿಡೆನ್ಸ್ ಸ್ವಲ್ಪ ಜಾಸ್ತಿ ಬರುತ್ತೆ. ಓಕೆ ಅಪ್ಪ ನೋಡಿ, ಇದು ಇದು ಇದರ ಪ್ರೈಸ್ ಇಲ್ಲಿಲ್ಲಲ್ಲ, ಮೆನ್ಷನ್ ಆಗಿದೆ ಇದರಲ್ಲಿ.
ಹೇಗೂ ಕಟ್ ಮಾಡ್ಬೋದಲ್ಲ.
ಎಷ್ಟುಂಟು?
Fifteen nine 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 hundred ninety fifteen thousand nine hundred ninety ten rupees ಕಮ್ಮಿ Sixteen.
Fifty M R P. ಹಾಗಾದರೆ ಅಮೆಜಾನ್ನಲ್ಲಿ ಎಮ್ ಆರ್ ಪಿ ಸೇಲ್ ಮಾಡ್ತಿದ್ದಾರೆ ಇದನ್ನು.
ಓಹೋ,
ಆ್ಯಕ್ಚುಲಿ ನಾನು ಕೊಟ್ಟಿದ್ದು ಎಷ್ಟು ನಿಮ್ಮ ಕೊನೆಯಲ್ಲಿ ಹೇಳ್ತೀನಿ. ತುಂಬ ಅಂದರೆ ತುಂಬ ಕಮ್ಮಿಗೆ ಸಿಗುತ್ತೆ, ನಿಮ್ಮ ಕೊನೆಯಲ್ಲಿ ಹೇಳ್ತೀನಿ ನಾನು.
ಇದು ಹೇಗೂ ಕಟ್ ಮಾಡ್ಬೋದಲ್ಲ ಹೀಗೆ ನೀವೇ ಮಾಡಿ.
ಮಾಡು ಇಲ್ಲಿ ಎಂತ ಇಲ್ಲ, ಈಗ ಇದನ್ನು ಹೀಗೆ ತೆಗಿ.
ಹಾಂ, ತೊಂದರೆ ಇಲ್ವಾ?
ಹಾಂ, ಪ್ಲಾಸ್ಟಿಕ್ ತೆಗಿ. ಹೇಗೆ ಪ್ಲಾಸ್ಟಿಕ್ ಕೊಡು. ಒಂದು ವೇಳೆ ಏನಾದರೂ ಪ್ರಾಬ್ಲಮ್ ಇದ್ದರೆ ರಿಟರ್ನ್ ಮಾಡಲಿಕ್ಕೆ ನಮಗೆ ಪ್ರತಿಯೊಂದು ಬೇಕಾಗತ್ತೆ. ಯಾರೇ ಆಗಲಿ ಆನ್ಲೈನ್ ತರಿಸಿದಾಗ ನೀವು ಆದಷ್ಟು ವೀಡಿಯೋ ಮಾಡಿಟ್ಕೊಳ್ಳಿ ನೀವು ಅನ್ಬಾಕ್ಸ್ ಮಾಡೋದನ್ನು.
ಏ ಬಾಬಾ
ಆವಾಗ ನಿಮಗೆ ರಿಟರ್ನ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಒಂದು ಪ್ರೂಫ್ ಕೂಡ ಹೌದು. ನೋಡಿ, ಇದು ಆ್ಯಕ್ಚುಲಿ ಅವರಿಗೆ ಈ ಸ್ಟಿಕ್ಕರ್ ಇರುವಂಥದ್ದು, ಈ ರ್ಯಾಪರ್ ಬೇಕಾಗುತ್ತೆ. ಇದನ್ನು ಕೂಡ ನಾನು ತೆಗೆದು ಇದರಲ್ಲಿ ಹಾಕ್ತೀನಿ. ಓಕೆ, ಓಪನ್ ಮಾಡಿದ್ಲು.
ಬಾಬಾ,
ಓಕೆ, ಇದರಲ್ಲಿ ಎಂತೆಲ್ಲ ಉಂಟು? ಹಾಂ, ಫಸ್ಟ್ ಒಂದು User manual ಮತ್ತು ಒಂದು ವಾರಂಟಿ ಕಾರ್ಡ್ ಅಂತ ಅಂದ್ಕೊಳ್ತೀನಿ.
we are here for you.
ನೋಡಿ, ಇದು ಪ್ರಾಡಕ್ಟ್ ಹೇಗುಂಟು?
ಪ್ಯಾಕ್ ಚೆನ್ನಾಗುಂಟು.
ಆ್ಯಕ್ಚುಲಿ ಯಾವುದೇ ಆಗಲಿ ಬಾಕ್ಸಲ್ಲಿ ಬರುವಂಥ ಯಾವುದೇ ಒಂದು ವಸ್ತುನ ಕೂಡ ಮಿಸ್ ಮಾಡಬೇಡಿ. ಅವರ ರಿಟರ್ನ್ ಟೈಮ್ ಎಷ್ಟಿರುತ್ತೆ, ಒಂದು ವಾರನ ಹತ್ತು ದಿನ ಎಷ್ಟು ಟೈಮ್ ಇರುತ್ತೋ ಆವಾಗ ತನಕ ಅದನ್ನು ಕ್ಲೀನ್ ಇಟ್ಕೊಳ್ಳಿ. ಆಗ ನಿಮಗೆ ತುಂಬ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ನೋಡಿ, ಒಂದು ನಿಮಿಷ ಇಲ್ಲ ಬಾಕ್ಸಲ್ಲಿ ಬೇರೆ ಬೇರೆ ತೋರಿಸೋದು ಗೊತ್ತಿಲ್ಲ ನೋಡು, ನಾನು ನಾನು ತ ಈಗ ನೋಡಲಿಲ್ಲಲ್ಲ.
ಇದೆಯಾ?
ಎಂತ ಉಂಟಲ್ಲ ಬಾಕ್ಸ್ ಒಂದು. ಓಕೆ, ಒಂದು ಬಾಕ್ಸ್ ಉಂಟು.
ಓ
ಪೌಚು ಚೆನ್ನಾಗುಂಟಾ? ಇದು ಇದು ಕಳ್ತು ನೋಡು. ಫಸ್ಟ್ ಇಂದ ನೋಡು, ನಾವು ಕೂಡ ಸ್ವಲ್ಪ ಪ್ರೊಫೆಷ್ನಲ್ ಆಗಿ ಅನ್ಬಾಕ್ಸ್ ಮಾಡುವ. ಆ್ಯಕ್ಚುಲಿ ಅನ್ಬಾಕ್ಸ್ ಮಾಡ್ತಿರುವಂಥ ಫಸ್ಟ್ ಗ್ಯಾಜೆಟ್ ಅಂತ ಅಂತ ಅನ್ಸ್ ಅಂದ್ಕೊಳ್ತೀನಿ ಇವಳು, ಹೌದಾ ಅಲ್ಲ? ಓಕೆ, ಚಾ ಚಾರ್ಜರ್
ಹಾಂ, ಚಾರ್ಜರ್ ಕನೆಕ್ಟ್ರಾ?
ಚಾರ್ಜ್ ಹಾಂ ಇದು ಹೌದು, U S B C charger.
pin Pin ನೋಡಿ
Actually ಇದು ನಮ್ಮ ಆ್ಯಪಲ್ಗೆ ಯೂಸ್ ಮಾಡುವಂಥ ಒಂದು ಕೇಬಲ್. ಈ ಕೇಬಲಿಗೋಸ್ಕರ ನಾವು ಅಮೆಜಾನ್ನಲ್ಲಿ ಎರಡು ಸಾವಿರ ರೂಪಾಯಿ ಜಾಸ್ತಿ ಕೊಡ್ತೀವಿ. ಹಾಂ, ಮತ್ತು ಇನ್ನು ಇನ್ನೊಂದು, ಹಾಂ, ಇದು ಟಿ ಆರ್ ಎಸ್ ಕೇಬಲ್, ನಮ್ಮ ಕ್ಯಾಮ್ರಕ್ಕೆ ಯೂಸ್ ಮಾಡುವಂಥದ್ದು.
ಬಾಬಾ, ವೆಯ್ಟ್ ಮಾಡಲ್ಲ. ಕನೆಕ್ಟ್ ಎಂತ ಇದು? ಓ, ಇದು ವಾಯ್ಸ್ ಕ್ಲಿಯರ್.
ವಿಂಡ್ ಶೀಲ್ಡ್, ವಿಂಡ್ ಶೀಲ್ಡ್ ಎರಡು ಇರಬೇಕಲ್ಲ.
ಹಾಂ, ವಿಂಡ್ಶೀಲ್ಡ್ ಎರಡುಂಟು.
ಓಕೆ, ಎರಡು ವಿಂಡ್ ಶೀಲ್ಡ್ ಇದೆ, ಒಂದು ಒಳ್ಳೆ ಕ್ವಾಲಿಟಿದು ಪೌಚ್ ಇದೆ, ಮತ್ತು ಈ ಕೇಬಲ್ಸ್ ಒಳಗಿರಲಿ.
ತಾಯಿ ಅನ್ಬಾಕ್ಸ್ ಮಾಡ್ತಿದ್ದಾಳೆ, ಮಗಳು ಅಡಿಕೆಯಲ್ಲಿ ಆಟ ಆಡ್ತಿದ್ದಾಳೆ. ಓಕೆ, ಇದೀಗ ಮೈನ್ ಪ್ರಾಡಕ್ಟ್
ಓ ವಾವ್,
ಇದು. ಆ್ಯಕ್ಚುಲಿ ಒಂದೊಂದು ಮೈಕ್ ಬಂದು ಏಯ್ಟ್ ಅವರ್ಸ್ ಏನೋ ಬ್ಯಾಕಪ್ ಬರುತ್ತೆ. ಟೋಟಲ್ ಆಗಿ ಇದು ಬಂದು ತರ್ಟಿ ಅವರ್ಸ್ ಅಂತ ಅಂದ್ಕೊಳ್ತೀನಿ. ನಾನು ಇದ್ರ ಬಗ್ಗೆ ಸಂಪೂರ್ಣವಾಗಿ ನೋಡಿದ್ದೀನಿ, ಆದರೆ ಮಾ ನೆನಪಿಲ್ಲ. ಹೇಗುಂಟು?
ಸೂಪರ್ ಉಂಟು. ನಾನು ಗೋಲ್ಡ್ ಅಂತ ಎಣಿಸಿದ್ದು ಫಸ್ಟ್.
ಹ್ಞೂ ಆ್ಯಕ್ಚುಲಿ ಇದರಲ್ಲಿ ನೋಡಿ, ಇದು ಬಂದು ಮೈಕು.
ಗೋಲ್ಡ್ ಸಾಕು.
ಲಾಸ್ಟ್ ಟೈಮು ಈ ಹಾಲ್ಲ್ಯಾಂಡ್ ಎಮ್ ಎಮ್ ಟು ಬಂದಿತ್ತಲ್ಲ, ಅದು ಬಂದು ಬಟನ್ ಟೈಪಲ್ಲಿತ್ತು. ಈ ಸಲ ಇಲ್ಲಿ ಕೊಟ್ಟಿದ್ದಾರೆ ಮೈಕ್ ನೋಡಿ. ಇದನ್ನು ಈಸಿಯಾಗಿ ಒಂದು ಹಾಕುವಂತೆ, ಜಸ್ಟ್ ಈಗ ಅದನ್ನ ಹಾಕೋಣ.
ಹೇಗೆ ಹೇಗೆನಾ ಹೀಗೆ?
ಹಾಂ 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 ಉಲ್ಟಾ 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 ಹಾಗೆ ಹಾಕು ಹಾಕಮ್ಮ, ನಂಗೆ ಗೊತ್ತಲ್ಲ.
ಅದ್ಯಾಕೆ ಹಾಗೆಲ್ಲ ಹೀಗೆ ಆಗಿಲ್ಲ?
ನೋಡಿ, ಇಷ್ಟೇ. ಇಷ್ಟು ಹಾಕೊಂಡ್ರೆ ನಿಮ್ಗೆ ಮೈಕ್ ಎಲ್ಲಿದೆ ಅಂತ ನನಗೆ ಗೊತ್ತಾಗೋದಿಲ್ಲ. ಮತ್ತು ಇನ್ನೊಂದು ಮಾತಾಡೋ ತುಂಬ ಕಾನ್ಫಿಡೆನ್ಸ್ ಬರುತ್ತೆ. ನನಗೆ ಮೈಕ್ ಹಾಕಿ ತೋರಿಸ್ತೀನಿ. ಅದ್ರ ಮುಂಚೆ ಇದರಲ್ಲಿ ಏನೆಲ್ಲ ಬಂದಿದೆ ಅಂತ ತೋರಿಸ್ತದೆ ತೋರಿಸ್ತೀನಿ. ಇದು ಬಂದು ತೆಗಿ ಒಂದೊಂದೇ.
ತೆಗಿಬೇಕಾ?
ಹಾಂ, ಇದು ಬಂದು ನಮ್ಮ ಕ್ಯಾಮ್ರಾಕ್ಕೆ ಯೂಸ್ ಮಾಡುವಂಥದ್ದು. ನಾನು ಇವ್ರಿಗೂ ಸಹ ಹೇಳ್ತೀನಿ, ನಿನಗೂ ಸಹ ಹೇಳ್ತೀನಿ.
ಹಾಂ, ಆ್ಯಂಡ್ ಇದು ಅದೇ ಹೇಳಿದ್ರಲ್ಲ.
ಓಕೆ. ಹ್ಞೂ, ಇದು ಇದು ಬಂದು ತೆಗಿದು ತೆಗಿ. ಎರಡು ಬಂದು ಮೈಕ್ರೋಫೋನ್ ಉಂಟು. ಇದು ಯು ಎಸ್ ಬಿ ಸಿಗೆ ನಮ್ಮ ಮೊಬೈಲಿಗೆ ಯೂಸ್ ಮಾಡುವಂಥದ್ದು. ಇದು ಆ್ಯಕ್ಚುಲಿ ಇದಕ್ಕೆ ಚಾರ್ಜ್ ಏನು ಬೇಕಾಗಿಲ್ಲ.
ಹ್ಞೂ,
ಇದು ನಮ್ಮ ಫೋನಲ್ಲಿರುವಂತಹ ಬ್ಯಾಟ್ರಿನ ಯೂಸ್ ಮಾಡಿಕೊಂಡು ರೆಕಾರ್ಡ್ ಆಗುವಂಥದ್ದು. ಹ್ಞೂ ಓಕೆ, ನಾನೀಗ ಮೈಕ್ ಯೂಸ್ ಮಾಡಿ ವಾಯ್ಸ್ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತೇಳಿ. ಸ್ನೇಹಿತರೆ, ಈಗ ನಿಮಗೆ ವಾಯ್ಸ್ ತುಂಬ ಡಿಫ್ರೆನ್ಸು ಕಾಣಿಸಿರಬಹುದು.
ಅಂದರೆ ನಾವು ಈಗ ಅದೇ ಮೈಕಲ್ಲಿದು ಮೈಕನ್ನು ಹಾಕಿ ಮಾತಾಡ್ತಿರೋದು.
ಓಕೆ, ಹ್ಞೂ ನೋಡಿ ಎಲ್ಲ ಹಾಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಇನ್ನು ಇನ್ನೊಂದು ಫೋನ್ ಇದೆ, ಇದರಲ್ಲಿ ನಾನೀಗ ನಾರ್ಮಲ್ ಆಗಿ ಅಂದರೆ ಮೈಕ್ ಇಲ್ದಿರೋ ಹೇಗೆ ಬರುತ್ತೆ ಅಂತ ಹೇಳಿ ನೋಡಿ. ಇದು ಒಂದು ಮೈಕ್ ಇಲ್ಲ, ಬಟ್ ಇಲ್ಲಿ ಮೈಕ್ ಇದೆ. ಮೈಕ್ ಇಲ್ದಿರುವಂಥ ವಾಯ್ಸು ಹೀಗೆ ಬರುತ್ತೆ ಅಂದರೆ ನಿಮಗೆ ಅಷ್ಟೊಂದು ಕ್ಲಾರಿಟಿ ಬರೋದಿಲ್ಲ, ತುಂಬ ದೂರದಿಂದ ಅಂತ ಅನಿಸುತ್ತೆ. ಆದರೆ ಇದು ತುಂಬ ಹತ್ತಿರದಲ್ಲಿ ಕೇಳುತ್ತೆ ನಿಮಗೆ.
ಅದೇ
ಓಕೆ, ಇದು ಕ್ಲೋಸ್ ಮಾಡುವ. ಇಷ್ಟು ದಿನ ಬೊಬ್ಬೆ ಹಿಡಿತಿದ್ಲು, ಮಾತಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ.
ಅಂದರೆ ಏನಿಲ್ಲ, ಜೋರು ಮಾತಾಡ್ತಿರ್ಲಿಲ್ಲ, ಮೆಲ್ಲ ಮಾತಾಡ್ತಿದ್ದೆ.
ಹ್ಞೂ ಈಗ ಈಗ ಎಷ್ಟು ಮೆಲ್ಲ ಮಾತಾಡು ಅಲ್ಲಿ ಕೇಳುತ್ತೆ, ಸಮಸ್ಯೆ ಇಲ್ಲ.
ಅದು ಅವರಿಗೆ ಪ್ರಾಬ್ಲಮ್ ಆಗ್ತಾ ಇತ್ತು, ನನಗೆ ಅಲ್ಲ. ಹಾಂ,
ಮತ್ತು ಇನ್ನೊಂದು ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ, ಇವಳಿಗೆ ಹೊರಗಡೆ ಹೋದಾಗ ಯಾರಾದ್ರು ನೋಡಿದಾಗ ಮಾತು ಹೊರಗೆ ಬರೋದಿಲ್ಲ, ಬಂದರೂ ಅದು ಇಲ್ಲಿಂದ ಭಾರಿ ಭಂಗದಲ್ಲಿ ಹೊರಗೆ ಬರೋದು. ಈಗ ಕಷ್ಟ ಬೇಡ ಅಂತ ಹೇಳಿ ಎಷ್ಟು ಮೆಲ್ಲ ಬೇಕಾದ್ರೂ ಮಾತಾಡು, ಹ್ಞೂ ಹಿಂಗೆ ಬಿಟ್ಟಿದ್ದು
ಮಾತಾಡು. ಓಕೆ, ಆಯಿತು.
ನನಗೆ ಈಸಿ ಆಯಿತು.
ಹಾಂ,
ಇಲ್ಲಾಂತಂದರೆ ಎಡಿಟ್ ಮಾಡುವಾಗ ತುಂಬ ಅದಕ್ಕೆ ವಾಯ್ಸಿಗೆ ಪುನಃ ವಾಯ್ಸ್ ಗೇನ್ ಮಾಡಬೇಕು, ಅಂದರೆ ವಾಲ್ಯೂಮ್ ಗೇನ್ ಮಾಡಬೇಕು, ನನ್ನ ವಾಯ್ಸ್ ಬಂದಾಗ ಕಡಿಮೆ ಮಾಡಬೇಕು. ನನಗೆ ತುಂಬ ಹಿಂಸೆ ಆಗ್ತಾಯಿತ್ತು.
ಅದು ನನಗೆ ಗಿಫ್ಟ್ ಅಂತ, ಆದರೆ ಅವರಿಗೆ ಅದು ಪ್ಲಸ್ ಪಾಯಿಂಟ್ ಅಷ್ಟೇ.
ಅಲ್ಲ, ಪ್ಲಸ್ ಮೈನಸ್ ಅಂತಲ್ಲ, ಆ್ಯಕ್ಚುಲಿ ನಿಂಗಂತಾನೆ ತರಿಸಿದ್ದು, ಅಂದರೆ ನಿನಗೆ ಹೆಲ್ಪ್ ಆಗಲಿ ಅಂತೇಳಿ ಹೇಳ್ತಿದ್ದೆಲ್ಲ, ನಾನು ಕಂಟಿನ್ಯೂ ವೀಡಿಯೋ ಮಾಡ್ತೀನಿ ಅಂತೇಳಿ.
ಮತ್ತೆ ಹಾಂ
ಇನ್ನು ಬರುತ್ತೆ, ಇನ್ನು ಕಂಟಿನ್ಯೂ ವೀಡಿಯೋ ಬರುತ್ತೆ,
ಡೈಲಿ ಅಲ್ಲ, ಟೂ ಡೇಸ್ ಅಥವಾ ತ್ರೀ ಡೇಸ್.
ಅಲ್ಲಿ ಸಹ ಇಲ್ಲ.
ಹ್ಞೂ
ಓಕೆ ಅಂತ ಬಾಯಲ್ಲಿ ಬರಲಿಲ್ಲ ಅವಳದ್ದು.
ಅಂದರೆ ನಾನು ಯಾವಾಗ ಮಾಡಿದ್ದೆ, ಈಗ ಸ್ವಲ್ಪ ಲೇಟ್ ಆಗ್ತದೆ, ಏನು ಮಾಡೋದು.
ಇವತ್ತು ಕೂಡ ಈಗ ತಲೆನೋವು ಅಂತೇಳಿ ಬೇಡ ನಾಳೆ ಮಾಡುವ ಅಂತ ಹೇಳಿದ್ಲು, ಬೇಡ ಅಂತೇಳಿ ಇವಾಗ ಎಳ್ಕೊಂಡು ಬಂದು ನಿಲ್ಸಿದ್ದಿಲ್ಲಿ.
ಇವತ್ತು ತಲೆನೋವು, ಇದನ್ನೊಂದು ಮುಗಿಸಿಬಿಡುವ ಅಂತ.
ಹಾಂ ಸ್ನೇಹಿತರೆ, ಆ್ಯಕ್ಚುಲಿ ಈ ಒಂದು ಮೈಕ್ರೋಫೋನ್ ಬಂದು ನನ್ನ ಫೋನಿಗೆ ವರ್ಕ್ ಆಗ್ತಿಲ್ಲ. ಯಾಕಂತಂದರೆ ಇದು ಬಂದು ಫೋರ್ ಜಿ ಫೋನ್, ಸ್ವಲ್ಪ ಹಳೆ ಫೋನ್, ಒಂದು ಐದು ವರ್ಷಗಳ ಹಳೆ ಫೋನು. ಹಾಗಾಗಿ ಅದಕ್ಕಿದು ವರ್ಕ್ ಆಗ್ತಾಯಿಲ್ಲ. ಆದರೆ ಸಾಮಾನ್ಯದಿಗೆ ಹೊಸ ಮೊಬೈಲ್ ಅವಳು ಅದಕ್ಕೆ ವರ್ಕ್ ಆಗ್ತಾ ಉಂಟು. ಏನಂತ ಗೊತ್ತಿಲ್ಲ, ತುಂಬ ಹುಡುಕಿ ನೋಡಿದೆ, ನನಗೆ ಯಾವುದು ಆಪ್ಷನ್ಸ್ ಸಿಗ್ತಾ ಇಲ್ಲ. ನೋಡೋಣ, ನೆಕ್ಸ್ಟ್ ಅದರಲ್ಲಿ ಕನೆಕ್ಟ್ ಮಾಡಲಿಕ್ಕೆ ಆಗುತ್ತಾ ಅಂತ ಟ್ರೈ ಮಾಡ್ತೀನಿ. ಆದರೆ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ ಹೇಗೆ ಮಾಡಬೇಕು ಅನ್ನೋದನ್ನ. ಓಕೆ, ಇದಿಷ್ಟು ಇವತ್ತಿನ ಸಣ್ಣದೊಂದು ಅನ್ಬಾಕ್ಸಿಂಗ್ ಹಾಗೆ ಒಂದು ಗಿಫ್ಟ್ನ ವಿಡಿಯೋ ಆಗಿತ್ತು.
ಓಕೆ, ನಾವು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬಾಯ್ ಬಾಯ್. ನಮ್ಮ ಬಾಯ್ ಬನ್ಲಿ, ಬಾಯ್ ಬನ್ಲಿ. ಹ್ಞೂ, ಅವಳೋದಿಲ್ಲ.
ಅಲ್ಲಿ ಹೋಯ್ತು.